ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಶುಕ್ರವಾರದ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಕಾಗೆ ಸುಬ್ಬನ ಹತ್ರ ಹೋಗಿ, ನೋಡು, ನಿನಗೆ ದ್ವೇಷ ಇರೋದು ನನ್ನ ಮೇಲೆ, ಆದರೆ ಅದನ್ನು ನನ್ನ ಗೆಳೆಯರ ಮೇಲೆ ತೋರಿಸಬೇಡ. ನೀನು ನನಗೇನು ತೊಂದರೆ ಕೊಡ್ತೀಯೋ ಕೊಡು, ಆದರೆ ನನ್ನ ಗೆಳೆಯರ ಕಾರನ್ನೆಲ್ಲ ತಗೊಳ್ಬೇಡ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಸರಿ ಹಾಗಾದರೆ ನೀನು ಹೇಳಿರೋ ಕಂಡೀಷನ್ನ ನಾನು ಒಪ್ಕೊಳ್ತೀನಿ, ಆದರೆ ನೀನು ನಾನು ಹೇಳೋದಿರನ್ನ ನೀನು ಒಪ್ಕೊಳ್ಬೇಕು. ರೌಡಿಗಳಂದರೆ ಎಲ್ಲ ಜನರಿಗೂ ಭಯ ಇರುತ್ತೆ, ಆದರೆ ನೀನು ನನ್ನ ಮೇಲೆ ಯಾರಿಗೂ ಭಯ ಇಲ್ಲದೆ ಇರೋ ಹಾಗೆ ಮಾಡಿದೆ. ಅದು ನನಗೆ ಪುನಃ ಬರಬೇಕು. ಅದು ಪುನಃ ಬರಬೇಕಂದ್ರೆ ನೀನು ಅದೇ ಜನರ ಎದುರುಗಡೆ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಕಾಗೆ ಸುಬ್ಬ ಹೇಳಿ ನಗ್ತಾನೆ. ನೀನು ನನ್ನ ಬಳಿ ಕ್ಷಮೆ ಕೇಳಿದರೆ ನಾನು ನಿನ್ನ ಫ್ರೆಂಡ್ಸ್ ಯಾರಿಗೂ ಏನು ಮಾಡಲ್ಲ. ಅಷ್ಟೇ ಅಲ್ಲ ಕಣೋ, ಬಡ್ಡಿನೂ ಕೇಳಲ್ಲ. ಅಸ್ಲಿದೆಯಲ್ಲ ಅದನ್ನು ಅವರು ಯಾವಾಗ ಬೇಕಾದರೂ ಕೊಡಲಿ, ಅದಕ್ಕೆ ನೀನು ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳ್ತಾನೆ ಕಾಗೆ ಸುಬ್ಬ. ಆ ಮಾತಿಗೆ ಏನು ಹೇಳದೆ ಸೂರ್ಯ ಅಲ್ಲಿಂದ ಹೊರಡೋದಕ್ಕೆ ಶುರು ತಯಾರಾಗ್ತಾನೆ. ಆಗ ಏಯ್ ಯಾಕೋ ಸೈಲೆಂಟಾಗಿ ಹೋಗ್ತಿದೀಯಾ, ಹನ್ನೆರಡು ಗಂಟೆಗೆ ಬರ್ತೀನಿ, ಕ್ಷಮೆ ಕೇಳೋದಕ್ಕೆ ತಯಾರಾಗಿರು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಸೂರ್ಯ ಸುಮ್ಮನೆ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದು ಮೀನನ್ ಮುಖ ನೋಡ್ತಾನೆ. ಮೀನನು ಸಹ ಸೂರ್ಯನ ಮುಖ ನೋಡ್ತಾರೆ. ಆದರೆ ಇಬ್ಬರು ಒಬ್ರಿಗೊಬ್ರು ಮಾತಾಡೋದಿಲ್ಲ. ಸೂರ್ಯ ಮೀನಾ ಮಾತಾಡೋದಿಲ್ಲ ಅಂತ ಟೆನ್ಷನಲ್ಲಿ ಅಲ್ಲೇ ಹಾಲಲ್ಲಿ ಮಲ್ಕೊಳ್ತಾನೆ. ಮೀನಾ ಅದನ್ನ ನೋಡಿ ತುಂಬಾನೇ ಬೇಸರ ಮಾಡ್ಕೊಳ್ತಾಳೆ. ಇಬ್ಬರು ಚಾಪೆ ತಗೊಂಡು ಬೇರೆ ಬೇರೆ ಹೋಗಿ ಮಲ್ಗೋದಕ್ಕೆ ಬರ್ತಾರೆ. ಆಗ ಸೂರ್ಯನು ಸಹ ಚಾಪೆ ತಗೊಂಡು ಹೊರಗಡೆ ಬರ್ತಾನೆ. ಆಗ ಮೀನಾ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಎಷ್ಟು ಕಠೋರವಾದ ಮನಸ್ಸು ರೀ, ಒಂದು ಸಮಾಧಾನದ ಮಾತು ಕೂಡ ಆಡೋದಿಲ್ವಲ್ಲ ನೀವು, ನೀವೆಷ್ಟು ಕೆಟ್ಟವರಿರ್ಬಹುದು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಆಗ ಸೂರ್ಯನು ಸಹ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನಿನಗೆ ಯಾವುದೇ ಕಾರಣಕ್ಕೂ ಸತ್ಯ ಗೊತ್ತಾಗಬಾರ್ದು ಕಣೆ, ನಿನ್ನ ಮನಸ್ಸಲ್ಲಿ ನಾನೇ ಕೆಟ್ಟವನಾದರೂ ಪರವಾಗಿಲ್ಲ, ಆದರೆ ಸತ್ಯ ಗೊತ್ತಾಗಿ ನೀನು ಬೇಜಾರು ಮಾಡ್ಕೊಳ್ಳೋದನ್ನು ನೋಡೋದಕ್ಕೆ ನನ್ನಿಂದ ಆಗೋದಿಲ್ಲ. ಈ ಕಡೆ ಶೆಡ್ಡಲ್ಲಿ ಸೂರ್ಯನ ಗೆಳೆಯರು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಮುಗೀತು ಕಣ್ರೋ ನಮ್ಮ ಈ ಕಾರಿನ ಕತೆ, ನಮ್ಮ ಅವ್ವ ಕಾರ್ ಕೊಡಿಸಿದ್ರು, ಆದರೆ ಈ ಸೂರ್ಯ ಅದನ್ನು ಮಾರ್ತಾ ಇದ್ದಾನೆ, ಅವನಿಂದಾಗಿ ನಮ್ಗೆ ಈ ಪರಿಸ್ಥಿತಿ ಬಂತು ಅಂತ ಹೇಳ್ಕೊಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಕಾಗೆ ಸುಬ್ಬ ಅಲ್ಲಿಗೆ ಬರ್ತಾನೆ. ಏನು ಚಿತ್ತ, ನಿಮ್ಮ ಹುಡುಗರೆಲ್ಲ ದುಡ್ಡು ಕೊಡೋದಕ್ಕೆ ತಯಾರಾಗಿದ್ದಾರೆ, ದುಡ್ಡು ತಯಾರಾಯ್ತಾ ಅಂತ ಕೇಳ್ತಾನೆ. ಆಗ ಚಿತ್ತ ಹೇಳ್ತಾನೆ, ಒಂದು ತಿಂಗಳಾದರೂ ಟೈಮ್ ಕೊಡು ಸುಬ್ಬಣ್ಣ ಅಂತ ಹೇಳ್ತಾನೆ.
ಮೂರು ದಿನದಲ್ಲಿ ಐವತ್ತರವತ್ತು ಸಾವಿರ ಎಲ್ಲಿಂದ ಹೊಂದ್ಸೋದು ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಕಳ್ತನ ಮಾಡೋ, ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳ್ತಾನೆ. ಅದೆಲ್ಲ ಸರಿ, ಅವನು ಎಲ್ಲಿ ನಿಮ್ಮ ಗ್ಯಾಂಗ್ ಲೀಡ್ರು ಅಂತ ಕೇಳ್ತಾನೆ ಕಾಗೆ ಸುಬ್ಬ. ಓ, ಸಾರಿ ಕೇಳಬೇಕು ಅಂತ ಇವತ್ತು ಎಲ್ಲೋ ಅವಿತ್ಕೊಂಡಿರ್ಬೇಕು, ಏ ಹೋಗ್ರೋ ಆ ಕಾರನ್ನೆಲ್ಲ ತಗೊಂಡು ಬನ್ರೋ ಅಂತ ಕಾಗೆ ಸುಬ್ಬ ತನ್ನ ಜನಗಳಿಗೆ ಹೇಳ್ತಾನೆ. ಅವರು ಕಾರನ್ನು ತೆಗಿಯೋದಕ್ಕೆ ಹೋಗಿದಾಗ ಸೂರ್ಯ ಅಲ್ಲಿಗೆ ಬಂದು ಏಯ್ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ, ಓಹೋ ಆಪತ್ ಬಾಂಧವ, ನಮ್ಮ ನಿನ್ನ ಗೆಳೆಯನ ರಕ್ಷಕ, welcome welcome ಅಂತ ಹೇಳ್ತಾರೆ. ಈ ಪಿಕ್ಚರಲ್ಲಿ ತೋರಿಸೋ ಹೀರೋಗಳ ಥರ ಕರೆಕ್ಟಾಗಿ ಬಂದ್ಬಿಟ್ಟಿಯಲ್ಲ ಬಾಸು. ಸರಿ ಬಾಸು, ಡೀಲ್ ಓಕೆನಾ? ಕಾರಲ್ಲ, ಕಾರ್ ಮೇಲಿರೋ ಧೂಳು ಸಹ ತಗೊಂಡು ಹೋಗಲ್ಲ. ನಾಲ್ಕು ಹೆಜ್ಜೆ ಹಿಂದೆ ಹೋಗಿ ದೀರ್ಘಾಂಡ ನಮಸ್ಕಾರ ಮಾಡಿ ಕ್ಷಮೆನ ಕೇಳಿಬಿಡು, ಎಲ್ಲರನ್ನೂ ಕ್ಷಮಿಸಿ ನಿಮ್ಮನ್ನು ಉದ್ಧಾರ ಮಾಡಿಬಿಡ್ತೀನಿ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಚಿತ್ತ ಹೇಳ್ತಾನೆ, ಏ ಸೂರ್ಯ, ನೀನು ಅವನ ಕಾಲಿಗೆಲ್ಲ ಬೀಳಬೇಡ, ನಮ್ಮ ಕಾರ್ ಹೋದ್ರೂ ಹೋಗ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಬಿಡು ಚಿತ್ತ, ನನ್ನ ಒಬ್ಬರಿಂದ ಎಲ್ರಿಗೂ ತೊಂದರೆ ಆಗೋದು ನಂಗೆ ಒಂಚೂರು ಇಷ್ಟ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಸುಬ್ಬ ಹೇಳ್ತಾನೆ, ಏ ಇದು ಕಣ್ರೋ ಆ್ಯಕ್ಚುಲಿ ಚೆನ್ನಾಗಿರೋದು, ವಿಡಿಯೋ ಮಾಡ್ರೋ, ಬಾಸು ಈಗ ನನ್ನ ಕಾಲಿಗೆ ಬೀಳ್ತಾರೆ ಅಂತ ಹೇಳ್ತಾನೆ. ಆಗ ಸೂರ್ಯ ಕಾಗೆ ಸುಬ್ಬನ ಕಾಲೇ ಬೀಳೋದಕ್ಕೆ ತಯಾರಾಗ್ತಾನೆ. ನಾಲ್ಕು ಹೆಜ್ಜೆ ಹಿಂದೆ ಹೋಗ್ತಾನೆ. ಆದರೆ ಕಾಗೆ ಸುಬ್ಬ ಕಾಲಿಗೆ ಬೀಳ್ತಾನೆ ಅಂತ ಬಾಯಿ ಕಳೆದುಕೊಂಡು ನೋಡ್ತಾ ಇರ್ತಾನೆ. ಆದರೆ ಸೂರ್ಯ ಓಡ್ ಬಂದು ಕಾಗೆ ಸುಬ್ಬನ ಎದೆಗೆ ಒದಿತಾನೆ. ಆಗ ಕಾಗೆ ಸುಬ್ಬ ಕೆಳಗಡೆ ಬೀಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏನೋ ಕಾಡ್ಪಾಪ, ಒಂದೇ ಏಟಿಗೆ ಕೆಳಗಡೆ ಬಿದ್ದುಬಿಟ್ಟಿಯಲ್ಲೋ, ಬಾಕಂದ ಸ್ವಲ್ಪ ನಿನ್ನನ್ನು ವೆಲ್ಡಿಂಗು ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ನನಗೆ ಹೊಡೆದ್ಬಿಟ್ಟಿಯಲ್ಲ, ಇನ್ನು ಈ ನಿನ್ನ ಕಾರನ್ನು ಯಾರು ಕಾಪಾಡ್ತಾರೆ ಅಂತ ನಾನು ನೋಡ್ತೀನಿ. ಆಗ ಸೂರ್ಯ ಹೇಳ್ತಾನೆ, ಕಾರೆಲ್ಲ ಕಾಡ್ಪಾಪ, ಆ ಕಾರಿಂದೆಲ್ಲ ಒಂದೊಂದು ಫೋಟೋ ಸಹ ತಗೊಂಡೋದಕ್ಕೆ ಆಗೋದಿಲ್ಲ ನಿಮಗೆ, ನೋಡುವ ಯಾರು ತಗೊಂಡು ಹೋಗ್ತೀರಾ ನೋಡುವ ಅಂತ ಹೇಳ್ತಾನೆ. ಫೋಟೋ ತೆಗೀರಿ ನೋಡೋಣ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ರೌಡಿ ಹತ್ರನೇ ರೌಡಿಸಮ್ಮ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೇ ಹೇಳ್ತಿದ್ದೀನಿ ಕಾಡ್ಪಾಪ, ಅದೇ ನಾನು ಹೇಳ್ತಿರೋದು ಕಣ್ರೋ, ನಾನೇ ದೊಡ್ಡ ರೌಡಿ, ನನ್ನ ಹತ್ರನೇ ರೌಡಿಸಮ್ ಮಾಡ್ತೀಯನೋ ಕಾಡ್ಪಾಪ ಅಂತ ಸೂರ್ಯ ಹೇಳ್ತಾನೆ. ಇವತ್ತು ನೀನಿದ್ಯಾ ಕಾರ್ ಮುಟ್ಟಲ್ಲ, ಆದರೆ ನಾಳೆ ಸೀಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಈ ಕಾರ್ಗಳನ್ನು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಹುಡುಗರ ಕಾರನ್ನು ನೀನೆಲ್ಲಾದರೂ ಅಡ್ಡ ಹಾಕಿದ್ರೆ ಮಗನೇ ನಿನ್ನನ್ನು ಅಡ್ಡಡ್ಡ ಮಲಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ನಿನಗೇನೋ ದುಡ್ಡು ತಾನೇ ಬೇಕು, ಏ ಚೇತನ ಫೋನ್ ತೆಗೆದು ವಿಡಿಯೋ ಮಾಡ್ಕೊಳ್ಳೋ. ಎಲ್ಲರ ದುಡ್ಡನ್ನು ಸೂರ್ಯನೇ ಆ ಕಾಗೆ ಸುಬ್ಬನಿಗೆ ಕೊಡ್ತಾನೆ. ಆಗ ಅವ್ನ ಗೆಳೆಯರಿಗೆಲ್ಲ ತುಂಬಾ ಖುಷಿಯಾಗತ್ತೆ. ಇದನ್ನು ಚೇತನ ವಿಡಿಯೋ ಸಹ ಮಾಡ್ಕೊಳ್ತಾನೆ. ದುಡ್ಡು ಕೊಟ್ಟು ಸೂರ್ಯ ಹೇಳ್ತಾನೆ, ಮಂಜನ ಮೇಲೆ ಅವ್ರ ಮನೆಯವರು ಪ್ರಾಣನೇ ಇಟ್ಕೊಂಡಿದ್ದಾರೆ ಸುಬ್ಬ, ಯಾವುದೇ ಕಾರಣಕ್ಕೂ ನಿನ್ನಿಂದ ಅವನಿಗೆ ತೊಂದರೆ ಆಗಬಾರ್ದು. ಏನಾದರೂ ಅವನ ತಂಟೆಗೆ ಹೋದೆ ಅಂದರೆ ನಾನು ನಿನ್ನ ಹೆಸರಿಗೆ ಅರ್ಚನೆ ಮಾಡಿ ಒಂದೇ ಸಲ ಟಿಕೆಟ್ ಕೊಟ್ಬಿಡ್ತೀನಿ.
ಏನು ಮುಖ ನೋಡ್ತೀಯಾ, ಹೋಗೋ ಅಂತ ಹೇಳ್ತಾನೆ. ಆಗ ಕಾಗೆಸುಬ್ಬ ಅಲ್ಲಿಂದ ಹೋಗ್ತಾನೆ. ಆಗ ಸೂರ್ಯನ ಫ್ರೆಂಡ್ ಎಲ್ಲ ಸೂರ್ಯನ ಹತ್ರ ಕ್ಷಮೆ ಕೇಳ್ತಾರೆ. ಆಗ ಚೇತನ ಕೇಳ್ತಾನೆ, ಏ ಇಷ್ಟು ದುಡ್ಡು ಎಲ್ಲಿಂದ ತಂದ್ಕೊಟ್ಟಿಯೋ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಒಬ್ಬರಿಂದ ನಿಮ್ಗೆಲ್ರಿಗೂ ಕಷ್ಟ ಆಗೋದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನನ್ನ ಕಾರನ್ನು ಮಾರಿಬಿಟ್ಟೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಚೇತನಿಗೆ ತುಂಬಾ ನೋವಾಗತ್ತೆ. ಈ ಕಡೆ ಮಂಜನ ಮನೆಗೆ ಮೀನಾ ತಮ್ಮನ್ನ ನೋಡೋದಕ್ಕೆ ಹೋಗಿರ್ತಾಳೆ. ಮೀನನ ಅಮ್ಮ ಮಂಜನ್ಗೆ ಹಾಲು ಕುಡಿಸ್ತಾ ಇರ್ತಾರೆ. ಮೀನನ ಅಮ್ಮ ಅಳ್ತಾ ಹೇಳ್ತಾಳೆ, ಮನುಷ್ಯ ಆದವನಿಗೆ ಧೈರ್ಯ ಧೈರ್ಯ ಇರಬೇಕು, ಆದರೆ ಕೌರ್ಯ ಇರಬಾರ್ದು. ಕೋಪ ಬಂದ ಹಾವು ತನ್ನ ಪರಿವಾರದವ್ರ ಮೇಲೇ ವಿಷ ಕಾರೋ ಹಾಗಾಯಿತು. ದೊಡ್ಡವರಾದವರು ಅಂತ ನಾವು ಯಾಕೆ ಮನೇಲಿರೋದು? ಏನಾದರೂ ಬೇಸರ ಆದರೆ ನಮ್ಮ ಹತ್ರ ಮಾತಾಡ್ಬಹುದಿತ್ತಲ್ವ? ಅವ್ರು ಹೀಗೆ ಮಾತಾಡ್ತಾ ಮಾಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಮೀನನಮ್ಮ ಅಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸೂರ್ಯನಪ್ಪ ರಂಗನಾಥ್ ಬರ್ತಾರೆ. ಆಗ ಮೀನಾ ಮಾವ ಅಂತ ಹೇಳ್ತಾಳೆ. ರಂಗನಾಥ್ ಬಂದು ಮಂಜುನ ಹತ್ರ ಹೇಗಿದ್ಯಪ್ಪ ಅಂತ ಕೇಳ್ತಾರೆ. ಆಗ ಮಂಜು ಹಾಂ ಇದ್ದೀನಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಯಾಕಪ್ಪ ಹೀಗೆ ಮಾತಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಮೀನಾ ಮಾವ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಈ ಥರ ಮಂಜನ್ಗೆ ಹೀಗಾಗಿರೋದನ್ನು ನೋಡಿ ನನಗೆ ತುಂಬ ಬೇಸರ ಆಗಿದೆ ಅಂತ ಹೇಳ್ತಾರೆ. ಆಗ ಮೀನನಮ್ಮ ಹೇಳ್ತಾರೆ, ನಿಮಗೆ ಬೇಸರ ಮಾತ್ರ ಆಗಿರೋದಣ್ಣ, ಆದರೆ ನಮಗೆ ಕಷ್ಟ ಆಗಿದೆ. ಮಾಳ್ಗೆ ಸೋರ್ತಾ ಇದ್ದರೆ ಪಾತ್ರೆ ಹಿಡಿದು ಹೇಗೋ ಜೀವನ ಮಾಡಬಹುದು, ಇಡೀ ಮನೆಯೇ ಸೋರ್ತಿದ್ರೆ ಹೇಗೆ ಜೀವನ ಮಾಡ್ಬೇಕು ಹೇಳಿ ಅಣ್ಣ. ನೀವು ಓಡಿಸ್ತಿರೋ ಟ್ರೈನ್ಗೆ ನಮ್ಮ ಮನೆಯವ್ರು ಸಿಕ್ಕಾಕೊಂಡು ಪ್ರಾಣನೇ ಬಿಟ್ಬಿಟ್ರು. ನಮಗೆ ಪ್ರಾಣವಾಗಿರೋ ಮೀನನ ನೀವು ಬಲವಂತವಾಗಿ ಕರ್ಕೊಂಡು ಹೋಗಿ ನಿಮ್ಮ ಮನೆ ಸೊಸೆ ಮಾಡ್ಕೊಂಡು ಬಿಟ್ರಿ. ಈಗ ಈ ಮನೆಗೆ ಬೆನ್ನೆಲುಬಾಗಿರೋನ ನಮ್ಮ ಮನೆ ಮಗನ ಕೈನ ನಿಮ್ಮ ಮಗ ಮುರಿದಿದ್ದಾನೆ. ನಮ್ಮನೇಲಿ ನಡೆದಿರೋ ಎಲ್ಲ ಅನಾಹುತಕ್ಕೂ ನಿಮ್ಮನೆಯವರೇ ಕಾರಣ ಅಂತ ಮೀನನಮ್ಮ ಹೇಳ್ತಾರೆ. ಅದನ್ನು ಕೇಳಿ ರಂಗನಾಥ್ಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ತುಂಬಾ ನೋವಾಗುತ್ತೆ. ಆಗ ಮೀನಾ, ಏನು ಮಾತಾಡ್ತಿದ್ಯಮ್ಮ ನೀನು, ಇದು ಸರಿಯಲ್ಲ ಅಮ್ಮ, ನಮಗೆ ಉಪಕಾರ ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಅವಮಾನ ಮಾಡಬಾರ್ದು. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಮಾತಾಡಲಿ ಬಿಡಮ್ಮ, ಹೊಟ್ಟೆ ಸಂಕಟ ಅನ್ನೋದು ಮಾತಿನ ರೂಪದಲ್ಲಿ ಹೊರಗಡೆ ಬರ್ತಾ ಇದೆ. ಆಗ ಕುಸುಮ ಹೇಳ್ತಾರೆ, ನೋಡಿ ಅಣ್ಣ, ನನ್ನ ಹೊಟ್ಟೆ ಸಂಕಟ ಯಾವ್ದು ರೂಪದಲ್ಲೂ ಹೊರಗಡೆ ಬರಲ್ಲ ಅಣ್ಣ. ಇನ್ನು ಸ್ವಲ್ಪ ದಿನದಲ್ಲಿ ಮಂಜುಗೆ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ನಾನು ಇಪ್ಪತ್ತೊಂದು ವರ್ಷ ಕಾದಿದ್ದೀನಿ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟವಂಗೆ ಈ ನನ್ನ ಪಾಪದ ಮಗನ ಕೈ ಮುರಿಯೋದಕ್ಕೆ ಹೇಗಾದರೂ ಮನಸ್ಸು ಬಂತು. ತಂದೆ ಇಲ್ದಿರೋ ತಬ್ಲಿ ಅಂತ ಒಂದು ಸಾಮಾನ್ಯ ಯೋಚನೆನೂ ಇಲ್ವಾ? ಇವನ ಕತೆನೇ ಹೀಗೆ. ಇನ್ನು ದಿನ ಅವ್ರ ಮನೇಲಿ ನನ್ನ ಮಗಳ ಜೊತೆ ಅವನು ಹೇಗೆ ಜೀವನ ಮಾಡ್ತಿದ್ದಾನಣ್ಣ.
ಅಂತ ಹೇಳ್ತಾಳೆ. ಆ ಮಾತನ್ನೆಲ್ಲ ಕೇಳಿ ರಂಗನಾಥ್ ಅಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನೋಡಮ್ಮ, ಅವ್ರು ನನ್ನ ಮೇಲೆ ಯಾವತ್ತೂ ಕೈ ಮಾಡಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾರೆ, ಈಗ ಮಾಡಿಲ್ಲ, ಮುಂದೆ ಮಾಡಲ್ಲ ಅಂತ ಯಾವ ಗ್ಯಾರಂಟಿನಮ್ಮ? ಆಗ ರಂಗನಾಥ್ ಹೇಳ್ತಾರೆ, ಕುಸುಮ ಅವರೇ, ನನ್ನ ಮಗ ಒರಟ, ಒಂಥರ ಸಿಟ್ಟು ಮೇಲೆ ಬರುತ್ತೆ, ಆದರೆ ಕಾರಣ ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾರೆ, ಬರೀ ಕೈ ಬಿಡಿ ಅಣ್ಣ, ಕೈ ಮುರಿದೇ ಹಾಕಿದ್ದಾನೆ. ಅಳಿಯ ಮನೆಗೆ ಬಂದರೆ ಮತ್ತೊಬ್ಬ ಮಗ ಬಂತ ಅಂತ ಅನ್ಕೊಳ್ಳೋಳು ನಾನು, ಆದರೆ ಈಗ ಅವನನ್ನು ಹೇಗೆ ಒಪ್ಕೊಳ್ಳಿ ನಾನು ಅಂತ ಹೇಳ್ತಾಳೆ ಕುಸುಮ. ಆಗ ರಂಗನಾಥ್ ಹೇಳ್ತಾರೆ, ಸಾಂತ್ವನ ಹೇಳೋದು ಬಿಟ್ಟು ನನ್ನ ಕೈಯಲ್ಲಿ ಏನು ಹೇಳೋದಕ್ಕಾಗಲ್ಲಮ್ಮ. ಅಪ್ಪ ಮಂಜು, ಯಾಕೆ ನಿನಗೆ ನನ್ನ ಮಗ ಹೊಡೆದ ಹೇಳು ಅಂತ ರಂಗನಾಥ್ ಕೇಳ್ತಾರೆ. ಆಗ ರಂಗನಾಥ್ ಮಂಜು ಹೇಳ್ತಾನೆ, ನಾನು ಕೆಲಸ ಮಾಡೋದು ಫೈನಾನ್ಸಿಯರ್ ಹತ್ರ ಮಾವ, ನಿಮ್ಮ ಮಗ ಅವ್ರ ಹತ್ರ ಸಾಲ ಮಾಡಿದ್ದ, ಅದನ್ನು ಕೇಳೋಕೆ ಹೋಗಿ ನನಗೆ ಈ ಗತಿ ಮಾಡಿದ್ದಾನೆ. ಆಗ ರಂಗನಾಥ್ ಹೇಳ್ತಾನೆ, ದಯವಿಟ್ಟು ಅವನ ತಂದೆಯಾಗಿ ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನ ಮಗನಿಗೆ ಯಾವ ಶಾಪನೂ ಹಾಕಬೇಡಿ ಅಂತ ಅವ್ರಿಗೆಲ್ಲ ಕೈ ಮುಗಿದು ಅಳ್ತಾನೆ. ಈ ಕಡೆ ರಂಗನಾಥ್ ಮನೆಗೆ ಬಂದು ಸೂರ್ಯನಿಗೆ ಬೈತಾರೆ, ಅಂಥ ಹುಡುಗನ ಕೈ ಮುರಿದು ಬಂದಿದ್ಯಲ್ಲ ನೀನು, ಎಂಥ ಮನುಷ್ಯ ಇರಬೇಕು ನೀನು, ಎಂಥ ಮಗ ನನಗೆ ಅಂತ ಬೈತಾರೆ. ಆಗ ಸೂರ್ಯ ಹೇಳ್ತಾನೆ, ಅವನು ಕೆಟ್ಟವನಪ್ಪ, ಅವನು ಸರಿ ಇಲ್ಲ, ಅವನ ಬಗ್ಗೆ ನಿಮ್ಮತ್ರ ನಾನು ಸತ್ಯ ಹೇಳ್ತೀನಪ್ಪ ಅಂತ ಸೂರ್ಯ ಅವನ ಫೋನ್ ತಗೊಂಡು ಅಪ್ಪನಿಗೆ ಅವನ ಬಗ್ಗೆ ತೋರಿಸ್ಬೇಕು ಅನ್ನುವಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಅದನ್ನು ಮೀನಾ ಕೇಳಿಸ್ಕೊಳ್ತಾರೆ. ಆಗ ಸೂರ್ಯನಿಗೆ ಶಾಕ್ ಆಗುತ್ತೆ, ಮೀನನ್ಗೂ ಸಹ ಶಾಕ್ ಆಗುತ್ತೆ. ಹಾಗಾದರೆ ವಿಷಯ ಮೀನನ್ಗೆ ಗೊತ್ತಾಗತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.